ಪರಮಾತ್ಮ ನಮ್ಮ ನಿಮ್ಮ ಜೀವನದೊಳಗೂ ಕೂಡ ರಾಜ ಆಗ್ಲಿಕ್ಕೆ ಕೆಲವೊಂದಿಷ್ಟು ಸಮಯ ಕೊಟ್ಟ. ಆದರೆ ನಾವು ನೀವು ಏನು ಮಾಡ್ಲತ್ತಿದೆವು? ಅವ್ರು ಹೆಂಗೆ ಫಸ್ಟ್ ಸತ್ತು ಹೋದ್ರಲ್ಲ, ಅವರು 5-6 ತಿಂಗಳು ಸುಖ ಅನುಭವಿಸೋದು, ಯಾವಾಗ ಸಾವನ್ನು ಓಡಿ ಹೋಗ್ತಾರೆ, ಹಿಡ್ಕೊಂಡು ಹೋಗಿ ಪ್ರಾಣಿ ಕೈಗೆ ಹೆಂಗೆ ಕೊಡ್ತಾರಲ್ಲ, ಹಂಗೆ ನಾವು ನೀವು ಕೊಟ್ಟಿರ್ತಕ್ಕಂಥ ಸಮಯದೊಳಗೆ ಅದರ ಅರಿವು ಉಂಟಾಗಲಾರ್ದೆ ಮಜಾ ಮಸ್ತಿ ಮಾಡಿ ಜೀವನ ವ್ಯರ್ಥ ಕಳೆದು, ಯಾವಾಗ ನಮಗೆ ಸಂಕಟ ಬಂದಾಗ ವೆಂಕಟರಮಣ ಅಂತೇಳಿ ಪರಮಾತ್ಮನ ನಾಮ ನೆನೆಸ್ಲಾತಿದೆವು. ಸಮಯದೊಳಗೆ ನೀವು ಪ್ರಯತ್ನ ಜರ್ತಕ ಮಾಡಿರಪ್ಪ ಅಂದ್ರೆ ನಿಮ್ಮದು ಕೂಡ ಒಂದು ನಿಜ ಜೀವನದೊಳಗೆ ತಮ್ಮದೇ ಆದ ರಾಜ್ಯ ತಯಾರಾಗ್ತದೆ. ಆ ರಾಜ್ಯಕ್ಕೆ ರಾಜಧಾನಿ, ಆ ರಾಜ್ಯಕ್ಕೆ ರಾಜ ನೀವೇ ಆಗ್ತೀರಿ. ಅದರ ಮಾಲಕ ಕಾಯಂ. ನನ್ನ ಪ್ರಿಯ ವೀಕ್ಷಕರಿಗೆ Rahul Master Utagi ಹಾಗೂ ಸಂಗು SK YouTube ಚಾನಲಲ್ಲಿ ಸ್ವಾಗತ. ಇವತ್ತು ಹೊಸ ವಿಷಯ ಏನಪ್ಪ ಅಂತ ಕೇಳಿದ್ರೆ, ಒಂದು ದೊಡ್ಡ ರಾಜ್ಯ ದರ್ಬಾರ. ಆ ರಾಜ್ಯ ದರ್ಬಾರದೊಳಗೆ ಒಬ್ಬ ಶ್ರೀಮಂತ ರಾಜ, ದೊಡ್ಡ ರಾಜ್ಯ ದರ್ಬಾರದೊಳಗೆ ಒಬ್ಬ ಶ್ರೀಮಂತ ರಾಜ ಆ ಆಸ್ಥಾನದೊಳಗೆ ಏನು ಬೇಡುವುದು ಬೇಕಾದ ಏನು ಬೇಕಾದೇ ಇತ್ತು. ಆದ್ರೆ ವಿಧಿಯ ಸಮಯ ಕಾಲ ಹೆಂಗಿರ್ತದಂತ ಹೇಳಕ್ಕೆ ಬರುವುದಿಲ್ಲ. ಬಯಸದೆ ಬಂದ ಭಾಗ್ಯ ಸಮಯದ ಅಭಾವದಿಂದ ಆ ರಾಜ್ಯದ ರಾಜ ಆಗಿರ್ತಕ್ಕಂಥವ ಅಚಾನಕವಾಗಿ ತೀರಿ ಹೋದ. ಆ ರಾಜಾಗ ಹಿಂದೆ ವಾರಸು ಯಾರೂ ಇಲ್ಲ, ಮಕ್ಕಳಿಲ್ಲ. ಮುಂದೆ ಆ ರಾಜ್ಯದ ಜನಕ್ಕೆ ಚಿಂತೆ, ಹಿಂದೆ ಮುಂದೆ ಇಲ್ದ ಮಕ್ಕಳಿರ್ಲಾರ್ದ ಒಬ್ಬ ರಾಜ, ಒಬ್ಬ ಒಳ್ಳೆಯ ವ್ಯಕ್ತಿ ತೀರಿ ಹೋದ, ಇನ್ನು ಹ್ಯಾಂಗೆ ಮಾಡೋದು? ಅವಾಗ ಎಲ್ಲ ಜನ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಂದರು, ಯಾರಿಗಾರ ಒಬ್ರಿಗೆ ರಾಜ ಮಾಡೋದು. ನಾನಾ ಥರದ ಜನ ಬರ್ತಿರು, ನಾ ರಾಜ ಆಗ್ತೀನಿ, ನಾ ರಾಜ ಆಗ್ತೀನಿ. ಆದ್ರೆ ವಿಚಾರ ಹಿಂಗೆ ಬತ್ತು, ಹಿಂಗೆ ಎಲ್ಲರೇ ರಾಜ ಆಗ್ತೀನಂದ್ರೆ ಹ್ಯಾಂಗೆ ಮಾಡೋದು ಇದಕ್ಕೆ? ಅವಾಗ ಊರು ಜನ ಕೂಡಿ ಒಂದು ನಿರ್ಣಯಕ್ಕೆ ಬಂದರು. ಏನಪ್ಪ ಅಂದ್ರೆ, ಇಲ್ಲಿ ಈ ಒಂದು ರಾಜ್ಯದೊಳಗೆ, ರಾಜ್ಯ ದರ್ಬಾರದೊಳಗೆ ಒಂದು ಗಂಟಿ ಕಟ್ಟೋದು. ಗಂಟಿ ಕಟ್ಟಿ ಆ ಗಂಟಿ ಯಾರು ಬಂದು ಡನ್ ಅಂತ ಹೇಳಿ ಹೊಡಿತಾರಲ್ಲ, ಅವ್ರಿಗೆ ಈ ರಾಜ್ಯದ ರಾಜ ಮಾಡೋದು.
ಆದ್ರೆ ರಾಜಕೀಯ ಕೊಟ್ಟ ಬಳಿಕ ಒಂದು ನಿಯಮ ಏನಪ್ಪ ಅಂದ್ರೆ, ಅವರಿಗೆ ರಾಜ ಮಾಡಿದ ತಕ್ಷಣ ಈ ರಾಜ್ಯದ ರಾಜಕೀಯ ಅವರು ಕಾರಬಾರ ಮಾಡ್ಲಿಕ್ಕೆ ಒಟ್ಟು 2 ವರ್ಷ ಅವರಿಗೆ ಕಾಲಾವಧಿ. 2 ವರ್ಷ ಆಗಾನೆ ಅವರಿಗೆ ಈ ರಾಜ್ಯ ಬಿಟ್ಟು ಹೊರಗೆ ಒಯ್ದು, ಈ ರಾಜ್ಯದ ಹೊರಗೊಂದು ನದಿ ಅದ, ಆ ನದಿಯ ಚಿಕ್ಕ ಒಂದು ಅರಣ್ಯ ಅದ. ಆ ಅರಣ್ಯದೊಳಗೆ ಅವರಿಗೆ ಬಿಟ್ಟವಪ್ಪ ಅಂದ್ರೆ ಅಲ್ಲಿ ಪ್ರಾಣಿ ಮೃಗ ಪ್ರಾಣಿಗಳು ತಿಂದು ಅವರಿಗೆ ಖಲಾಸ್ ಮಾಡೋದು, ಅವ್ರ ಜೀವ ಹಾನಿ ಮಾಡೋದು, ಇದೊಂದು ಷರತ್ತಲ್ಲಿ ಆಯಿತು. ಎಷ್ಟೋ ಜನ ನಾನಾನಂತವ್ರು ಸ್ವಲ್ಪ ಹಿಂದೆ ಜರದ್ರು ಪ್ರಾಣ ಬಿಡುವುದನ್ನು. ಆದರೆ ಕೆಲವೊಂದಿಷ್ಟು ಜನ ವಿಚಾರ ಮಾಡ್ತಿತ್ತು, ರಾಜಕೀಯ ಸಿಗ್ತದೆ ಯಾಕೆ ಬಿಡ್ಬೇಕಂಥೇಳಿ ರಾಜ ಆಗ್ಲಿಕ್ಕೆ ಬಂದರು. ಗಂಟೆ ಡಣ್ಣ ಅಂತೇಳಿ ಹೊಡೆದ್ರು, ರಾಜಕೀಯ ಪಟ್ಟಕ್ಕೆ ಏರ್ತಿದ್ರು. 6 ತಿಂಗಳು ವರ್ಷ ದಿನ ಮಾಡ್ತಿದ್ರು. ಯಾವಾಗ ಇನ್ನೇನು ಕೆಲವೇ ದಿವಸದೊಳಗೆ ಸಾವು ಬರ್ತದೆ ಅಂತೇಳಿ ವಿಚಾರ ಬರ್ತಿತ್ತಲ್ಲ, ಅವಾಗ ಓಡಿ ಹೋಗ್ಲಕ್ಕ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಪ್ರಜಾ ಗಂಭೀರಿತ್ತು, ಯಾರು ಓಡಿ ಹೋಗ್ಲಕ್ಕ ಅವರಿಗೆ ಹಿಡಿತಿದ್ರು. ಆ ಒಂದು ಹಡಗಿನೊಳಗೆ ತೊಗೊಂಡು ಒಯ್ದ ಆ ಅರಣ್ಯದೊಳಗೆ ಬಿಡ್ತಿರು. ಅಲ್ಲಿ ಮೃಗ ಪ್ರಾಣಿಗಳು ಹಿಡಿದು ಆ ರಾಜ ಖಲಾಸ್ ಮಾಡ್ತಿರು, ಅಂದ್ರೆ ಪ್ರಾಣ ಜೀವ ಹೊಡಿತಿದ್ರು. ಹಿಂಗೆ ಒಂದು 5-6 ಮಂದಿ ರಾಜರು ರಾಜ ಆಗ್ಬೇಕನ್ನೋರು ಕೆಲವೊಂದು ಟೈಮ್ ಬರನೆ ಹೋಗಂಗಾಗ್ತಿತ್ತು. ಹಿಂಗಾಗಿ ಹೋಗಿ ಹೋಗಿ ಪ್ರಾಣ ತ್ಯಾಗ ಮಾಡ ಮುಂದೆ ಅಲ್ಲಿ ರಾಜ ಆಗ್ತೀನಿ ಅನ್ನೋ ಜನಗಳೇನು ಬರ್ತಿರಲ್ಲ, ಅವ್ರಿಗೆ ಚಿಂತೆ ಆಯಿತು, ಯಪ್ಪ ಹಿಂಗೆ ರಾಜ ಆಗ್ತೀನಿ ಅಂದ್ರೆ ಜೀವ ಹೋಗ್ತದೆ, ಬೇಡ. ಹಿಂಗೆ ಯಾರೂ ಮುಂದೆ ಬರ್ಲಕ್ಕ ತಯಾರಿಲ್ಲ. ರಾಜ್ಯ ದರ್ಬಾರ್ಗಳು ಮತ್ತೆ ರಾಜ ಇಲ್ದಂಗಾಯ್ತು. ಎಲ್ಲರಿಗೂ ಚಿಂತೆ ಚಾಲು ಆಯಿತು, ಇನ್ನು ಹ್ಯಾಂಗೆ ಮಾಡೋದು, ಏನಾದರೂ ಇದ್ರ ಬಗೆಹರಿದಿತ್ತು. ಎಲ್ಲರಿಗೂ ಚಿಂತೆ ಚಾಲು ಆಯಿತು. ಅವಾಗ ಮತ್ತೆ ರಾಜ ದರ್ಬಾರದೊಳಗೆ ಜನ ಕೂಡ್ತು ಹಾಳಾಗಿ ವಿಚಾರ ಮಾಡ್ತಾರೆ, ಮತ್ತು ಹಿಂಗಾರೆ ಆಲತ್ತದ, ಇದು ಹ್ಯಾಂಗೆ ಮಾಡೋದು, ಇದಕ್ಕೆ ಪರಿಹಾರ ಏನು ಅನ್ನೋ ಕೆಲವೊಂದಿಷ್ಟು ಜನ ಹತ್ತು, ನೋಡ್ರಿ ನಿಯಮ ಬದಲಾಸರಿ, ನಿಯಮ ಬದಲಾಸರಿ, ಯಾಕಂದ್ರೆ ಜೀವ ಹೊಡಿದಂದ್ರೆ ಯಾರು ರಾಜ ಆಗ್ಲಿಕ್ಕೆ ಬರ್ತಾರ, ಯಾರೂ ಬರಂಗಿಲ್ಲ, ನಿಯಮ ಬದಲಾಸರಿ ಅನ್ನೋ ಕೆಲವೊಂದಿಷ್ಟು ಜನ ಹತ್ತಿರು. ಹಿಂದೆ ಎಷ್ಟೋ ಮಂದಿ ಸತ್ತಾರ, ಅವ್ರ ಜೀವನಕ್ಕೇನು, ಅವ್ರ ಪ್ರಾಣಕ್ಕೆ ಏನಾರ ಕಿಮ್ಮತ್ತು ಬೇಕಲ್ಲ. ಮತ್ತು ಈಗ ನಿಯಮ ಬದಲಾಸ್ರಿ, ಹಿಂದೆ ಸತ್ತವ್ರಿಗೆ ನಾವು ಅನ್ಯಾಯ ಮಾಡ್ದಂಗೆ ಆಯ್ತಲ್ಲ, ಇನ್ನು ಹ್ಯಾಂಗೆ ಮಾಡೋದು ಅಂತೇಳಿ ಇವರಲ್ಲಿ ಇವರಲ್ಲಿ ಜಗಳ ಹತ್ತು. ಅಟ್ರಾಗ ರಾಜ್ಯ ದರ್ಬಾರ್ದನ ಗಂಟೆ ಡಣ್ಣತ್ತು. ನೋಡ್ರಿ ಆತ್ಮೀಯ ಬಂಧುಗಳೇ, ಹೆಂಗದ ಘಟನಾ, ಹೆಂಗದ.
ವಿಚಿತ್ರದ ಹೆಂಗದ, ಅದ್ಭುತ ಹೆಂಗೆ ಅನಿಸ್ತದ ಇದು ನೋಡ್ರಿ. ರಾಜ ದರ್ಬಾರ್ದಾಗ ಗಂಟಿ ಡನ್ನತ್ತು ಇವ್ರನ್ನೊಬ್ಬರ ನಡುವ ನಡೆದಿರ್ತಕ್ಕಂಥ ವಾದ. ಹೊಳ್ಳಿ ತಿರುಗಿ ಯಾರು ಗಂಟಿ ಹೊಡೆದ್ರ ಅಂತೇಳಿ ನೋಡ್ತಾರ. ಅಲ್ಲಿ ಒಬ್ಬ ಭಿಕ್ಷುಕ ಬಂದು ಗಂಟಿ ಡನ್ ಅನ್ಸ್ಯಾನ. ಅವಾಗ ಇವರೆಲ್ಲ ಅಂತಾರ, ಹೇ ನಿನ್ನ ಹುಚ್ಚ, ಎಂತಿಂತ ನಾನಂತವ್ರು ಬಂದು ರಾಜ ಅಂತೇಳಿ ಹೋಗ್ಯಾರ, ನೀ ಬೇಡಿ ತಿನ್ನೋ ಒಬ್ಬ ಸುಮ್ಮನೆ ಎಲ್ಲರಿ ಬೇಡಿ ಜೀವ ತಿನ್ಸ್ಕೊಂಡು ನೀನು ಹೊಟ್ಟೆ ತುಂಬಿಸ್ಕೋತಿ, ಯಾಕೆ ಬಂದು ರಾಜಾಗಿ ಸಾಯ್ಬೇಕತಿ, ಸುಮ್ಮನೆ ನಡಿ ನಡಿ ಅಂದ್ರು. ಹೇ ಅಂದ, ನಾ 2 ವರ್ಷನಾಗ ಸಾಯ್ಲಿ, ಆದ್ರೆ ಗಂಟಿ ಢನ್ ಅನ್ಸಿದಂದ್ರೆ ನಾ ರಾಜ ಆಗವನೆ ಅಂತ. ಅವಾಗ ಈ ಭಿಕ್ಷುಕ ರಾಜ ಆದ. ಕೆಲವು ದಿವಸ ರಾಜಕೀಯ ಮಾಡ್ಲತ್ತ ಒಂದು ವರ್ಷ ಆಯಿತು. ರಾಜ್ಯದೊಳಗೆ ಎಷ್ಟೋ ಬದಲಾವಣೆ ಮಾಡ್ದ. ಜನರಿಗೆ ಅನ್ನಿಸ್ಲಾತಿ ಇವನೇ ನಮ್ಮದು ಕಾಯಂದು ರಾಜ ಆಗಿರಬೇಕು, ಯಾವಾಗಲೂ ನಮ್ಗೆ ಇವನೇ ರಾಜ ಆಗಿರ್ಬೇಕಂತ ಹೇಳಿ ಜನರ ಮನಸ್ಸು ಬದಲಾಗ್ಲತ್ತು. 6 ತಿಂಗಳಾಯಿತು, ರಾಜ್ಯದೊಳಗೆ ಎಷ್ಟೋ ಬದಲಾವಣೆ, ಎಷ್ಟೋ ಒಂದು ಸುಧಾರಣೆ ಮಾಡಿದ. ಮುಂದೆ ತಿಂಗಳು ಉಳಿದಿತ್ತು. ಇವನಿಗೂ ಎಲ್ಲ ಪ್ರಜೆ ಬಂದು ಹೇಳತ್ರು. ಒಬ್ಬ ರಾಜ ಕೈ ತಳಗ ಒಬ್ಬ ಪ್ರಧಾನಿ ಇರ್ತಾನೆ. ಪ್ರಧಾನಿ ಬಂದು ಹೇಳತ್ತ, ರಾಜರ ಹಿಂಗೆ ಹಿಂಗೆ ಒಂದು ತಿಂಗಳಲ್ಲಿ ನಿಮ್ಮದು 2 ವರ್ಷ ವಾಯ್ದಾ ಮುಗೀತದ, ನಿಮಗೂ ಕೂಡ ಒಯ್ದು ಅರಣ್ಯದೊಳಗೆ ಬಿಟ್ಟು ಬರೋದದ, ತಯಾರ್ಲಿ. ಏ ಬರಲಿಲ್ಲ ಅಂದವ, ಬರಲಿಲ್ಲ, ಇನ್ನೂ ಒಂದು ತಿಂಗಳು ಅದು ಬರಲಿ ಅಂದವ. ಹಂಗೆ ಹೊತ್ತು ಮುಂದೆ 8 ದಿವ್ಸ ಬತ್ತು. 8 ದಿವ್ಸಕ್ಕೆ ಮತ್ತೆ ಪ್ರಧಾನಿ ಬಂದು ಹೇಳ್ದ, ಹ್ಞೂ ಬರಲಿ, ಜೀವನ ಕೊಡ್ಲಿಕ್ಕೆ ನಾ ತಯಾರಿದೆ. 3 ದಿವ್ಸ ಬತ್ತು, ಹಿಂಗೆ ಬಂದು ಲಾಸ್ಟ್ ಕೊನೆ ದಿವ್ಸ ಬತ್ತು, ರಾಜರ ಇವತ್ತು ನಿಮ್ಮ ಬಲಿ ಕೊಡೋದು ನಡ್ರಿ ಅಂದು. ಅವಾಗ ನಿರಾಧಾರದಿಂದ ಆನಂದದಿಂದ ನಡ್ರಿ ಅಂತೇಳಿ ಕೂತ. ಆ ರಾಜ ದರ್ಬಾರ ಹಚ್ಚಿಕ್ ಒಂದು ನದಿ ಇತ್ತು. ಅದಕ್ಕೆ ಆ ನದಿ ಒಳಗೆ ಹಡಗಿನೊಳಗೆ ಕೂತು ಅರಣ್ಯದೊಳಗೆ ಬಿಡ್ಲಾಕ ಹೋಗೋ ಮುಂದೆ ಕುಳ್ತಿರು ಕೆಲವೊಂದು ಪ್ರಜಾ ಮತ್ತು ಪ್ರಧಾನಿ ದುಃಖ ಮಾಡ್ತೀರಿ ಏನಂತ, ಯಪ್ಪ ರಾಜರ, ಇಷ್ಟು ವರ್ಷ ನಾವು ರಾಜಕೀಯದೊಳಗೆ ಎಷ್ಟೋ ಮಂದಿ ಬಂದ್ರೆ 2 ವರ್ಷನೊಳಗೆ ಬರ್ತಿವ್ರು, 4 ದಿನ ಮಾಡ್ತಿರು, ಸಾವುದಾದ ನಾನು ಓಡಿ ಹೋಗ್ತಿರು, ನಾವು ಹಿಡಿತಿದ್ದೆವು, ಅರಣ್ಯದಾಗ ಬಿಟ್ಟು ಸತ್ತು ಹೋಗ್ತಿರು. ಆದ್ರೆ ಸಾವದ ಅನ್ನೋದು ನಿಮ್ಗೆ ಗೊತ್ತಿದ್ದು ನೀವು 2 ವರ್ಷ ನಿಂತಿರಪ್ಪ, ನಿಮ್ಮಂಗೆ ರಾಜಕೀಯ ಯಾರೂ ನಡೆಸಿಲ್ಲ, ನಿಜವಾಗಿಯೂ ನಾವು ಪುಣ್ಯವಂತರದೇವು ನಿಮ್ಮಂಥ ರಾಜ ಸಿಕ್ಕೋದಕ್ಕೆ. ನಿಮಗೆ ಪ್ರಾಣ ಕೊಡ್ಲಾಕ, ನಿಮ್ಗೆ ಮುಗಪಾಣಿಗಳು ಕೈಯಾಗ ಕೊಡ್ಲಾಕ ನಮ್ಗೆ ಬ್ಯಾಡ ಅನ್ನಿಸ್ಲತ್ತದ, ನಮಗೆ ದುಃಖ ಆಗ್ಲತ್ತದ, ಹ್ಯಾಂಗೆ ಬಿಡು ಅಂತ ಹೇಳಿ ವಿಚಾರ ಮಾಡಿದ್ರೆ ಆತ್ಮೀಯ ಬಂಧುಗಳೇ. ಅವಾಗ ರಾಜ ನಕ್ಕೋತ ನಕ್ಕೋತ ಬಂದ, ನನಗೆ ಎಲ್ಲಿ ಬಿಡ್ಲಾಕತ್ತೀರ ಅಂತ ಹೇಳಿ ಅಂದ. ನಿಮ್ಗೆ ಈ ನದಿ ಹಚ್ಚಿಕಿನ ಅರಣ್ಯದೊಳಗೆ ಬಿಡೋರದೇವು ಅಂದ. ಹಾಂಗೆ ಮಾಡೋಟ್ಟಿಗೆ ಏನು ಹಡಗ ದಂಡಿಗೆ ಬಂದಿತ್ತು, ಎಲ್ಲಿ ಅದ ಅರಣ್ಯ ಅಂತ ಕೇಳ್ದ. ಹೊಳ್ಳಿ ತಿರುಗಿ ನೋಡ್ತಾರ, ಆ ಅರಣ್ಯ ಹೋಗಿತ್ತು. ಅಲ್ಲಿ ಒಂದು ದೊಡ್ಡ ರಾಜಮಹಲ್ ನೋಡ್ದಂಗೆ ಆತಿತ್ತು, ದೊಡ್ಡ ರಾಜಮಹಲ್ ನೋಡ್ದಂಗೆ ಆತಿತ್ತು. ಅದ್ರ ಮುಂದೆ ಎಷ್ಟೋ ಹೂವಿನ ಹಂದರದ ನಾನಾ ಥರದ ಬಗೀಚಾಗಳು, ದೊಡ್ಡ ಹೈವೇ ಆಗಿ ದೊಡ್ಡ ಗಾಡಿಗಳು ಹಾಯ್ದಾಡ್ತೀವಿ ಆ ಕಾಡಿ ಕಾಡಿ ಆ ಕಾಡಿ ಕಾಡಿ. ಅವಾಗ ಪ್ರಧಾನಿಗಳು ಇವ್ರ ಪ್ರಜಾಕ್ಕೆ ಚಿಂತೆ ಹತ್ತು, ಯಪ್ಪ ಇಲ್ಲಿ ಅರಣ್ಯ ಇತ್ತಲ್ಲ ಎಲ್ಲ ಎಲ್ಲಿ ಹೋಯ್ತಂದ. ಏ ಹುಚ್ಚಪ್ಪಗಳೇರ ಅಂದವ, ಈ 2 ವರ್ಷ ನೀವು ನನ್ನ ಕೈಯಾಗ ರಾಜಕೀಯ ಏನು ಪ್ರಜಾ ಕೊಟ್ಟಿರಲ್ಲ, ನೀವು ನನ್ನ ಕೈಯಾಗಿ ರಾಜ್ಯ ಕೊಟ್ಟಿರಲ್ಲ, ಆ 2 ವರ್ಷನಾಗ ನಾ ಹಗಲ ರಾತ್ರಿ ನಿದ್ದೆ ಮಾಡಲಾರ್ದೆ ಎಂದ ನಾ ರಾಜ್ಯದ ರಾಜ ಮಾಡಿದ್ರಿ, ಅವತ್ತೇ ನಾ ಈ ಫಾರೆಸ್ಟ್ ಆಫೀಸರ್ಗಳು ಕಳಿಸಿ ಇಲ್ಲಿ ಎಲ್ಲ ಪ್ರಾಣಿಗಳಿಗೆ ಒಯ್ದು ಪ್ರಾಣಿ ಸಂಗ್ರಹಾಲಯಕ್ಕೆ ಇಟ್ಟಿದ. ಇಲ್ಲಿ ಇರ್ತಿರ್ತಕ್ಕಂಥ ಅರಣ್ಯ ವಿಭಾಗದವ್ರಿಗೆ ಹೇಳಿ ಗಿಡ ಕಳಿಸಿ ಇಲ್ಲಿ ಒಂದು ಸಿಟಿ ಮಾಡಿಸಿದ, ಇಲ್ಲಿ ರೋಡ್ ಮಾಡಿದ, ಇಲ್ಲಿ ನನ್ನದೇ ಆದ ಒಂದು ಸ್ವಂತ ರಾಜ್ಯ ತಯಾರು ಮಾಡಿದ. ಇದಕ್ಕೆ ನಾನೇ ಕಾಯಂ ರಾಜ, ಇದಕ್ಕೆ ನಾನೇ ಕಾಯಂ ರಾಜ ಅಂತ. ಅವಾಗ ಪ್ರಜಾ ವಿಚಿತ್ರ ಆಯಿತು. ಯಪ್ಪ, ಎಂಥ ಜಗತ್ತದೊಳಗೆ ಜ್ಞಾನಿ, ಎಂಥ ಮಾಯದಾಟ, ಎಂಥ ಜ್ಞಾನದ ಆಟ ಅಂತೇಳಿ ಪ್ರಜಾ ಧನ್ಯ ಧನ್ಯ ಆಯಿತು. ಅವಾಗ ತನ್ನದೇ ಆದ ಸ್ವಂತ ರಾಜ್ಯಕ್ಕೆ ರಾಜ ಆಗಿ ಕೂತ, ಇವರಿಗೆಲ್ಲ ಪ್ರಧಾನಿ ಪ್ರಜೆ ಆಗಿ ಮಾಡ್ದ. ಹೌದಲ್ಲ? ಹಂಗೆ ಈ ಕಥೆಯ ಈ ಒಂದು ಹಿನ್ನೆಲೆ, ಇದರದ್ದು ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಏನಂದ್ರೆ, ಪರಮಾತ್ಮ ನಮ್ಮ ನಿಮ್ಮ ಜೀವನದೊಳಗೂ ಕೂಡ ರಾಜ ಆಗ್ಲಿಕ್ಕೆ ಕೆಲವೊಂದಿಷ್ಟು ಸಮಯ ಕೊಟ್ಟ. ಆದ್ರೆ ನಾವು ನೀವು ಏನು ಮಾಡ್ಲತ್ತಿದೆವು? ಅವ್ರು ಹೆಂಗೆ ಫಸ್ಟ್ ಸತ್ತು ಹೋದ್ರಲ್ಲ ಅವರು, 5-6 ತಿಂಗಳು ಸುಖ ಅನುಭವಿಸೋದು, ಯಾವಾಗ ಸಾವನ್ನು ಓಡಿ ಹೋಗ್ತಾರೆ, ಹಿಡ್ಕೊಂಡು ಒಯ್ದು ಪ್ರಾಣಿ ಕೈಗೆ ಹೆಂಗೆ ಕೊಡ್ತಾರಲ್ಲ, ಹಂಗೆ ನಾವು ನೀವು ಕೊಟ್ಟಿರ್ತಕ್ಕಂಥ ಸಮಯದೊಳಗೆ ಅದರ ಅರಿವು ಉಂಟಾಗಲಾರ್ದೆ ಮಜಾ ಮಸ್ತಿ ಮಾಡಿ ಜೀವನ ವ್ಯರ್ಥ ಕಳೆದು, ಯಾವಾಗ ನಮಗೆ ಸಂಕಟ ಬಂದಾಗ ವೆಂಕಟರಮಣ ಅಂತೇಳಿ ಪರಮಾತ್ಮನ ನಾಮ ನೆನೆಸ್ಲಾತಿದೆವು, ಹಳ್ಯಾಗ ನಾವು ಮೃಗಪಾಣಿ ಕೈಯಾಗ ಸಿಕ್ಕಂಗೆ ಆಗ್ಲತ್ತದ. ಆ ಕೊಟ್ಟಿರ್ತಕ್ಕಂಥ ಸಮಯದೊಳಗೆ ಹೆಂಗೆ ರಾಜ ಹಗಲು ರಾತ್ರಿ ದುಡಿದು ತನ್ನ ಸ್ವಂತ ಸಾಮ್ರಾಜ್ಯ ತಯಾರು ಮಾಡ್ದಲ್ಲ, ಹಂಗೆ ಪರಮಾತ್ಮನ ಮ್ಯಾಗ ಕೊಟ್ಟಿರ್ತಕ್ಕಂಥ ಸಮಯದೊಳಗೆ ನೀವು ಪ್ರಯತ್ನ ಜತಕ ಮಾಡಿರಪ್ಪ ಅಂದ್ರೆ ನಿಮ್ಮದು ಕೂಡ ಒಂದು ನಿಜ ಜೀವನದೊಳಗೆ ತಮ್ಮದೇ ಆದ ರಾಜ್ಯ ತಯಾರಾಗ್ತದೆ. ಆ ರಾಜ್ಯಕ್ಕೆ ರಾಜಧಾನಿ, ಆ ರಾಜ್ಯಕ್ಕೆ ರಾಜ ನೀವೇ ಆಗ್ತೀರಿ, ಅದರ ಮಾಲಕ ಕಾಯಂ ನೀವೇ ಆಗ್ತೀರಿ ಅಂತ ಹೇಳಿ ಈ ಒಂದು ಕಥೆಯ ಈ ಒಂದು ಸಂದೇಶದ. ತಾವೆಲ್ಲರೂ ನಿಜ ಜೀವನದೊಳಗೆ ಪ್ರಯತ್ನ ಮಾಡುತ್ತಿದ್ದರೆ ತಮಗೂ ಕೂಡ ಇದರ ಅರಿವು ಉಂಟಾಗ್ತದೆ. ತಾವೆಲ್ಲರೂ ಪ್ರಯತ್ನ ಮಾಡಬೇಕು. ಪ್ರಯತ್ನ ಇದ್ದರೆ ಜಗತ್ತಿನಲ್ಲಿ ಮುಕ್ತಿಯದ, ಪ್ರಯತ್ನ ಇದ್ದರೆ ಫಲ ಅದ ಅಂತೇಳಿ ಈ ಒಂದು ಸಂದೇಶದ. ತಾವೆಲ್ಲರೂ ಈ ಒಂದು ಕಥೆಯನ್ನು ತಿಳ್ಕೊಂಡು ತಮ್ಮ ನಿಜ ಜೀವನದೊಳಗೆ ಅರಿವು ಉಂಟು ಮಾಡ್ಕೋತೀರಂತೇಳಿ ತಿಳ್ಕೊಂಡು ತಮ್ಮೆಲ್ಲರಿಗೂ ಒಂದು ಆತ್ಮವಿಶ್ವಾಸದ ಮೇರೆಗೆ ಮತ್ತೊಮ್ಮೆ ಮಗದೊಮ್ಮೆ ವಿಡಿಯೋ ನೋಡಿರ್ತಕ್ಕಂಥ ನನ್ನೆಲ್ಲ ಪ್ರಿಯ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ. ಧನ್ಯವಾದ.